ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to Geethanjali YouTube channel. August 15th, ಅಂದರೆ ಆಗಸ್ಟ್ 15, 1947ರಲ್ಲಿ ನಮಗೆ ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಗುತ್ತೆ. ಆ ಸ್ವಾತಂತ್ರ್ಯ ಸಿಗಬೇಕಂತಂದರೆ ಹಲವಾರು ಹೋರಾಟಗಳನ್ನು ಮಾಡಿದ್ದಾರೆ ರಾಷ್ಟ್ರೀಯ ಚಳವಳಿಗಾರರು, ರಾಷ್ಟ್ರೀಯ ನಾಯಕರು, ಹಾಗೆ ಮಹಿಳಾ ರಾಜರಾಗಿರ್ಬೋದು, ರಾಣಿಯರಾಗಿರ್ಬೋದು, ಎಲ್ಲರನ್ನೂ ಕೂಡ ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಮಾಡಿದ್ದಾರೆ. ಆ ಹೋರಾಟವನ್ನು ಮಾಡಿದ್ರಲ್ಲಿ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರು ಕೂಡ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ನಾವು ಒಬ್ಬೊಬ್ಬರದ್ದು ವಿಷಯಗಳನ್ನ ನಾವು ತಿಳಿಸ್ತಾ ಹೋಗೋಣ ಬನ್ನಿ. ಹಾಗಾದರೆ ಇವತ್ತು ನಾನು ತಿಳಿಸ್ತಿರುವಂತಹ ವಿಚಾರ ಯಾರ್ದು ಅಂದರೆ ಉಮಾಬಾಯಿ ಕುಂದಾಪುರ. ಇವ್ರ ಬಗ್ಗೆ ನಾನಿವತ್ತು ತಿಳಿಸ್ತಾ ಇದ್ದೀನಿ. ಉಮಾಬಾಯಿ ದಬಾಡೆ ಎಂದು ಕರೆಯಲ್ಪಡುವ ಉಮಾಬಾಯಿ ಕುಂದಾಪುರ ಅವರು ಇಂದಿನ ಕರ್ನಾಟಕದ ಉಡುಪಿ ಜಿಲ್ಲೆಯ ಕುಂದಾಪುರದಿಂದ ಬಂದವರು. ಅವರು 1923ರಲ್ಲಿ ಗ್ರಾಮೀಣ ರೈತ ಕುಟುಂಬದಲ್ಲಿ ಜನಿಸ್ತಾರೆ. ಅವರು ಬ್ರಿಟಿಷ್ ವಸಾಹತುಶಾಹಿಗಳ ಅಡಿಯಲ್ಲಿ ಸಾಮಾನ್ಯ ಜನರ ನೋವುಗಳನ್ನು ಕಂಡವರು. ಯಾರು? ಉಮಾಬಾಯಿ ಕುಂದಾಪುರ ಅವರು. ಭಾರತದ ಸ್ವಾತಂತ್ರ್ಯ ಚಳವಳಿ ಮತ್ತು ಮಹಾತ್ಮ ಗಾಂಧೀಜಿಯವರ ವಿಚಾರಗಳಿಂದ ಆಳವಾಗಿ ಪ್ರಭಾವಿತರಾಗಿದ್ದರು. ಅಂದರೆ ಮಹಾತ್ಮ ಗಾಂಧೀಜಿಯವರ ವಿಚಾರಗಳಿಂದ ಆಳವಾಗಿ ಇವರು ಪ್ರಭಾವವನ್ನು ಹೊಂದಿದವರು. ಯಾರಂದರೆ ಉಮಾಬಾಯಿ ಕುಂದಾಪುರ ಅವರು. ಇವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸೇರಿರ್ತಾರೆ ಮತ್ತು 1942ರಲ್ಲಿ ನಡೆದಂತಹ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲೂ ಕೂಡ ಸಕ್ರಿಯವಾಗಿ ಉಮಾಬಾಯಿ ಕುಂದಾಪುರ ಅವರು ಭಾಗವಹಿಸಿರ್ತಾರೆ. ಅವರು ಸಭೆಗಳು, ಮೆರವಣಿಗೆಗಳು ಮತ್ತು ರ್ಯಾಲಿಗಳನ್ನು ಆಯೋಜಿಸಿರ್ತಾರೆ ಮತ್ತು ಹೆಚ್ಚಿನ ಜನರನ್ನು ಸೇರಲು ಪ್ರೋತ್ಸಾಹವನ್ನು ಕೂಡ ಉಮಾಬಾಯಿ ಕುಂದಾಪುರ ಅವರು ಮಾಡಿರ್ತಾರೆ. ಅವರು ಸ್ವಾವಲಂಬನೆ ಮತ್ತು ಸ್ವಾವಲಂಬನೆಯ ಮಹತ್ವದ ಬಗ್ಗೆ ಜಾಗೃತಿಯನ್ನು ಕೂಡ ಜನರಲ್ಲಿ ಮೂಡಿಸುವಂಥದ್ದು ಮತ್ತು ಖಾದಿ ಬಟ್ಟೆ ಮತ್ತು ಸ್ವದೇಶಿ ಉತ್ಪನ್ನಗಳ ಬಳಕೆಯನ್ನು ಉತ್ತೇಜಿಸುವಂಥದ್ದು. ಅಂದರೆ ಖಾದಿ ಬಟ್ಟೆಗಳನ್ನು ಉಪಯೋಗಿಸುವಂಥದ್ದು ಮತ್ತು ಸ್ವದೇಶಿ ಬಟ್ಟೆಗಳನ್ನು ಉಪಯೋಗಿಸೋದು ಮತ್ತು ಸ್ವದೇಶಿ ಉತ್ಪನ್ನಗಳನ್ನು ಬಳಕೆಯಲ್ಲಿ ಹೆಚ್ಚು ನೀವು ಉತ್ತೇಜನವನ್ನು ನೀಡಬೇಕು ಅನ್ನೋದನ್ನು ಕೂಡ ಇವರು ಉಮಾಬಾಯಿ ಕುಂದಾಪುರ ಅವರು ಹೇಳ್ತಾ ಹೋಗ್ತಾರೆ. ಹಾಗೆ 1944ರಲ್ಲಿ ಉಮಾಬಾಯಿ ಕುಂದಾಪುರ ಅವರನ್ನು ಬ್ರಿಟಿಷ್ ಅಧಿಕಾರಿಗಳು ಬಂಧಿಸಿ ಬಳ್ಳಾರಿ ಜೈಲಿನಲ್ಲಿ ಇಡ್ತಾರೆ. ಯಾವಾಗ? 1944ರಲ್ಲಿ ಇವರು ಉಮಾಬಾಯಿ ಕುಂದಾಪುರ ಅವ್ರನ್ನ ಬ್ರಿಟಿಷರು ಏನು ಮಾಡ್ತಾರೆ, ಬಂಧಿಸಿ ಬಳ್ಳಾರಿ ಜಿಲ್ಲೆಯಲ್ಲಿ ಇಡ್ತಾರೆ. ಅವಳು ಅಮಾನವೀಯ ಚಿಕಿತ್ಸೆ ಮತ್ತು ಚಿತ್ರಹಿಂಸೆಗೆ ಒಳಗಾಗ್ತಾರೆ. ಆದರೆ ಅವಳು ಬೆದರಿಸಲು ಅಥವಾ ಮುರಿಯಲು ನಿರಾಕರಿಸ್ತಾಳೆ. ಅವಳು ತನ್ನ ಸಹ ಕೈದಿಗಳಿಗೆ ಸ್ಫೂರ್ತಿ ನೀಡುವುದನ್ನು ಮುಂದುವರಿಸ್ತಾರೆ ಮತ್ತು ಬ್ರಿಟಿಷ್ ಸಾಮ್ರಾಜ್ಯಶಾಹಿ ವಿರುದ್ಧ ಪ್ರತಿರೋಧದ ಸಂಕೇತವಾದವಳು ಉಮಾಬಾಯಿ ಕುಂದಾಪುರ ಅವರು. ಇವರು ಬ್ರಿಟಿಷ್ ಸಾಮ್ರಾಜ್ಯ ಸಂಕೇತವಾಗ್ತಾರೆ. ಹಾಗೆ 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ದೊರೆತ ನಂತರ ಉಮಾಬಾಯಿ ಕುಂದಾಪುರ ಸಾಮಾಜಿಕ ಮತ್ತು ರಾಜಕೀಯ ಕಾರಣಗಳಿಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಡ್ತಾರೆ. ಅವರು ಮಹಿಳೆಯರು ಮತ್ತು ಮಕ್ಕಳು ಅಂಚಿನಲ್ಲಿರುವಂತಹ ಸಮುದಾಯಗಳ ಕಲ್ಯಾಣವನ್ನು ಉತ್ತೇಜಿಸ್ತಾರೆ. 1954 ಅಂದರೆ 1954ರಲ್ಲಿ ಕುಂದಾಪುರ ಪಂಚಾಯತ್ನ ಮೊದಲ ಮಹಿಳಾ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ಅವರು ನಂತರ ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಹೀಗೆ ಉಮಾಬಾಯಿ ಕುಂದಾಪುರ ಅವರು 1997ರಲ್ಲಿ ನಿಧನವನ್ನು ಹೊಂದ್ತಾರೆ. ಹಾಗೆ ಧೈರ್ಯಶಾಲಿ, ದೇಶಭಕ್ತಿ ಮತ್ತು ಸಾಮಾಜಿಕ ನ್ಯಾಯದ ಪರಂಪರೆಯನ್ನು ಬಿಟ್ಟು ಹೋದವರು. ಹಾಗೆ ಮಹಿಳಾ ಸಬಲೀಕರಣದ ಸಂಕೇತವಾಗಿ ಮತ್ತು ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಹರಿಕಾರರಾಗಿ ನೆನಪಿಸಿಕೊಳ್ಳುತ್ತಾರೆ. ಹೀಗೆ ಕರ್ನಾಟಕದ ಹಲವಾರು ಸಂಸ್ಥೆಗಳಿಗೆ ಆಕೆಯ ಹೆಸರನ್ನು ಇಡಲಾಗಿದೆ. ಹೀಗೆ ನಾವು ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರಾದಂತಹ ಉಮಾಬಾಯಿ ಕುಂದಾಪುರರ ಬಗ್ಗೆ ಸ್ವಲ್ಪ ವಿಷಯಗಳನ್ನು ನಾವು ತಿಳ್ಕೊಂಡ್ವಿ. ಮುಂದಿನ ವಿಡಿಯೋಗಳಲ್ಲಿ ನಾನು ಅವರ ಬಗ್ಗೆ ಸವಿಸ್ತಾರವಾಗಿ ತಿಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.